ನಾಗಕನ್ನಿಕೆಯರನ್ನ, ಕಿನ್ನರಿಯರನ್ನ, ಆಮೇಲೆ ಎಲ್ಲ ದೇವಲೋಕದ ರಾಕ್ಷಸ ಕುಲವನ್ನು ಬಿಟ್ಟಿಲ್ಲ. ರಾಕ್ಷಸ ಕುಲದ ಹೆಣ್ಣು ಮಕ್ಕಳನ್ನು ಕೂಡ ತನ್ನ ಅಂತಃಪುರಕ್ಕೆ ತಂದು ಹಾಕಿದ್ದಾನೆ, ಸಾವಿರಾರು ಸಾವಿರಾರು ಜನ. ಆಗಲೇ ವೇದವತಿಯ ಕಥೆ, ಶಾಪ, ಅಂತಹ ಅನೇಕ ಹೆಣ್ಣು ಮಕ್ಕಳ ಶಾಪ, ಇದೆಲ್ಲ ಉಲ್ಲೇಖ ಬರುವುದು ಉತ್ತರಕಾಂಡದಲ್ಲಿ. ಇದು ಗೊತ್ತಿಲ್ಲದೆ ಇದ್ದರೆ ರಾಮಾಯಣದಲ್ಲಿ ರಾವಣನ ಪಾತ್ರವನ್ನು ಎಷ್ಟೋ ಜನ ಅದನ್ನು ಬಿಟ್ಟದ್ರಿಂದಲೇ ರಾವಣ ಹೀರೋ ಆಗಿದ್ದು. ಅವನು ಏನು ಮಾಡಿದ್ದಾನೆ ಅಂತ ತಿಳ್ಕೊಳ್ಬೇಕಾದ ಸರಿಯಾದ ಕ್ರಮ ಸಿಗುವುದು ಉತ್ತರ ಅಂತ ಅದಕ್ಕೆ ಹೆಸರು. ಹನುಮಂತನ ಪೂರ್ವೋತ್ತರ ಗೊತ್ತಾಗುವುದು ಉತ್ತರಕಾಂಡದಲ್ಲಿ. ಅಲ್ಲಿ ಸೀದಾ ಅವನು ಪಂಪಾ ತೀರದಲ್ಲಿ ರಾಮನಿಗೆ ಭೇಟಿ ಆಗ್ತಾನೆ ಅಂತ ನೇರ ಕಥೆ ಇದೆ ಬಿಟ್ಟರೆ ಅವನು ಯಾರು, ಎಲ್ಲಿಂದ ಬಂದ, ನಮಗೀಗೆ ಇತರ ಮಾಹಿತಿಯಿಂದ ಗೊತ್ತಾಗುತ್ತೆ. ರಾಮಾಯಣ ಓದೋವನಿಗೆ ರಾವ ಹನುಮಂತನ ಪೂರ್ವೋತ್ತರವೂ ಗೊತ್ತಾಗುವುದಿಲ್ಲ, ರಾವಣನ ಪೂರ್ವೋತ್ತರವೂ ಗೊತ್ತಾಗುವುದಿಲ್ಲ. ಕುಂಭಕರ್ಣ ಇರ್ಬೋದು ಅಥವಾ ಕಪಿಗಳಲ್ಲಿ ಸುಗ್ರೀವ ಎಲ್ಲಿಂದ ಬಂದ, ಈ ವಾಲಿ ಯಾರು, ಇದಿಷ್ಟೂ ಇತಿಹಾಸ ಸಿಗುವುದು ನಮಗೆ ಉತ್ತರಕಾಂಡದಲ್ಲಿ. ಅದರಿಂದ ಉತ್ತರಕಾಂಡ ಮೊದಲ ಆರು ಕಾಂಡಗಳಲ್ಲಿ ಉಳಿದ ಪ್ರಶ್ನೆಗಳಿಗೆ ಉತ್ತರ, ಅದರಿಂದ ಅದಕ್ಕೆ ಉತ್ತರಕಾಂಡ ಅಂತ ಹೆಸರು. ಅದು ಸೇರಿದ್ರೆ ರಾಮಾಯಣ ಪೂರ್ಣ ಆಗುದು.